ನನಗೂ ಲವ್ವಗಿದೆ, ನನಗೂ ಲವ್ವಗಿದೆ. ಈ ಒಂದು ಸಿನಿಮಾವನ್ನ ಈಗ ತಾನೇ ನೋಡ್ಕೊಂಡ್ ಬಂದೆ. ನಿಜವಾಗ್ಲೂ ಕ್ಲೈಮ್ಯಾಕ್ಸ್ ನೋಡಿದಾಗ ನನಗೂ ನೋವಾಗಿದೆ ಅನ್ನೋದು ನನ್ಗೆ ಅಲ್ಲಿ ಅರಿವಾಯ್ತು. ನಿಜವಾಗ್ಲೂ ನಾನು ಈ ಸಿನಿಮಾ ಕ್ಲೈಮ್ಯಾಕ್ಸ್ ನೋಡಿದಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಯಾವ ರೀತಿ ಇದೆ ಅಂದ್ರೆ ಸೆಂಟಿಮೆಂಟು, ಆ ಹೀರೋಯಿನ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ಹೀರೋಯಿನ್ ಇದಾರಲ್ಲ, ತುಂಬಾ ಅದ್ಭುತವಾದ ಆಕ್ಟಿಂಗ್ ಮಾಡಿದ್ದಾರೆ. ಲಾಸ್ಟ್ ಅಲ್ಲಿ ಅವರ ಆಕ್ಟಿಂಗ್ ನೋಡಿ ಎಂತ ಅವ್ರು ಹೊಸಬ್ರು ಅಂತ ಅನ್ಸೋದೇ ಇಲ್ಲ ನಮ್ಗೆ ಹೀರೋಯಿನ್. ಆ ಮಟ್ಟಿಗೆ ಆ ಒಂದು ಇದರಲ್ಲಿ ಮುಳುಗೋಗಿದ್ದಾರೆ ಆ ಪಾತ್ರದಲ್ಲಿ. ನಿಜವಾಗ್ಲೂ ಆ ಪಾತ್ರ ನೋಡ್ತಾ ಇದ್ದಾಗ ನನಗೆ ತುಂಬಾ ಅಂದ್ರೆ ತುಂಬಾ ಭಾವುಕನಾಗ್ಬಿಟ್ಟೆ. ಕೊನೆಯಲ್ಲಂತೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ. ನಿಜವಾಗ್ಲೂ ನನಗೂ ಲವ್ ಆಗಿದೆ ಅನ್ನೋದು ಆ ಒಂದು ಕ್ಲೈಮ್ಯಾಕ್ಸ್ ಅನ್ನ ನೋಡಿದಾಗ ಎಸ್ ಪರ್ಫೆಕ್ಟ್ ಅಂತ ಅನಿಸ್ಬಿಡ್ತು. ತುಂಬಾ ಅದ್ಭುತವಾದ ಸಿನಿಮಾ. ಆಮೇಲೆ ನಾವು ಪೋಸ್ಟರ್ ನೋಡಿದ್ವಿ, ನನಗೂ ಲವ್ ಆಗಿದೆ ಒಂದು ಪೋಸ್ಟರ್ ನೋಡಿದ್ವಿ. ಡಿ ಬಾಸ್ ಅಭಿಮಾನಿಗಳು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಡಿ ಬಾಸ್ ಅಭಿಮಾನಿಗಳು ಶುಭವನ್ನು ಕೋರಿದ್ದಾರೆ. 100 days, yes, 100 days ಇದು ಓಡ್ಬೇಕು ಅಂದ್ಬಿಟ್ಟು ಶುಭವನ್ನ ಕೋರಿದ್ದಾರೆ ಡಿ ಬಾಸ್ ಅಭಿಮಾನಿಗಳು. ಎಸ್, ಡಿ ಬಾಸ್ ಅಭಿಮಾನಿಗಳು ಎಲ್ರಿಗೂ ಸಾಥ್ ಕೊಡ್ತಾರೆ, ಎಲ್ಲ ಸಿನಿಮಾಗಳಿಗೂ ಸಾಥ್ ಕೊಡ್ತಾರೆ. ಆದ್ರೆ ಈ ಒಂದು ಹೊಸ ಸಿನಿಮಾ ನನಗೂ ಲವ್ ಆಗಿದೆ, ಈ ಒಂದು ಸಿನಿಮಾಗೂ ಕೂಡ ಡಿ ಬಾಸ್ ಅಭಿಮಾನಿಗಳು ಕೈ ಹಿಡಿದಿದ್ದಾರೆ. ಡಿ ಬಾಸ್ ಅಭಿಮಾನಿಗಳು ಏನು ಅಂತ ಇವತ್ತು ಪ್ರೂವ್ ಮಾಡ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ. ಡಿ ಬಾಸ್ ಅಭಿಮಾನಿಗಳು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರನ್ನೂ ಬೆಳೆಸ್ತಾರೆ. ಈ ಹೊಸಬರ್ನ ಹೊಸ ಸಿನಿಮಾನು ಕೂಡ ಬೆಳೆಸ್ತಾ ಇದ್ದಾರೆ. ಹಾಗೆ ಕರ್ನಾಟಕದ ಪ್ರತಿ ಹೀರೋ ಅಭಿಮಾನಿಗಳು ಕೂಡ ಈ ಒಂದು ಸಿನಿಮಾವನ್ನ ಬಂದು ನೋಡಿ ನೀವು. ಇಂಥ ಹೊಸಬರ ಸಿನಿಮಾವನ್ನ ನಿಜವಾಗ್ಲೂ ಎಲ್ಲೂ ಹೊಸಬರ ಸಿನಿಮಾ ಅಂತ ಅನ್ಸಲ್ಲ ಸ್ವಾಮಿ ನಿಮ್ಗೆ. ಆ ಮಟ್ಟಿಗೆ ಆಕ್ಟಿಂಗ್ ಮಾಡಿದ್ದಾರೆ. ಹೀರೋ ಇದ್ದಾರೆ, ಹೀರೋ ನಿಜವಾಗ್ಲೂ ಅವರು ಹೊಸಬರೇ, ಆದ್ರೆ ಅದ್ಭುತವಾದ ಆಕ್ಟಿಂಗ್ ಮಾಡಿದ್ದಾರೆ. ಎಲ್ಲವರು ಹೊಸಬರು ಅಂತ ಅನಿಸ್ಕೊಳ್ಳೋದೇ ಇಲ್ಲ, ಆ ಪಾತ್ರದಲ್ಲಿ ಆಗ ಮುಳುಗೋಗ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲ ಹೀರೋಗಳ ಅಭಿಮಾನಿಗಳು ಬಂದು ಈ ಒಂದು ಸಿನಿಮಾವನ್ನ ಎಲ್ಲರೂ ನೋಡಿ. ಇಂಥ ಹೊಸ ಸಿನಿಮಾಗಳನ್ನ ನಾವು ಪ್ರೋತ್ಸಾಹಿಸ್ಬೇಕ್ರಿ ನಾವು, ಅಲ್ವಾ? ಇಂಥ ಸಿನಿಮಾಗಳನ್ನ ಬೆಳೆಸ್ಬೇಕು ನಾವು. ಆ ಒಂದು ಕೆಲಸವನ್ನ ಮಾಡೋಣ. ನಿಜವಾಗ್ಲೂ ನೀವು ಕೊಡ್ತಕ್ಕಂಥ ದುಡ್ಡಿಗೆ ಯಾವುದೇ ಮೋಸ ಆಗಲ್ಲ ಸ್ವಾಮಿ, ಯಾವುದೇ ಮೋಸ ಆಗಲ್ಲ. ಬನ್ನಿ ಕರ್ನಾಟಕದ ಜನ, ಈ ಒಂದು ಸಿನಿಮಾವನ್ನ ನೋಡಿ ಸಕ್ಸಸ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ತುಂಬಾ ಅದ್ಭುತವಾದ ಸಿನಿಮಾ.
ಚಿತ್ರ ನೋಡಬೇಕು, ಚಿತ್ರಮಂದಿರದಲ್ಲಿ ಚಿತ್ರ ನೋಡಬೇಕು. ಫಸ್ಟು ನಮ್ಮ ಕನ್ನಡ ಚಿತ್ರನ ಚಿತ್ರಮಂದಿರದಲ್ಲಿ ನೋಡ್ಬೇಕಂತ ಒಂದು ಆಸೆ. ಅಂದರೆ ಈ ಚಿತ್ರದಲ್ಲಿ ಪ್ರತಿಯೊಂದು ಪಾತ್ರನೂ ತುಂಬ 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 ಚೆನ್ನಾಗಿ ಮೂಡಿ ಬಂದಿದೆ. ಲಾಸ್ಟಲ್ಲಿ ಹಾಸ್ಪಿಟ್ಲ್ ಸೀನು ಅಷ್ಟೇ, ಹಾಗೂ ಲವ್ ಸೀನು ಅಷ್ಟೇ, ಪ್ರತಿಯೊಂದು ಫೈಟ್ ಸೀನು ಅಷ್ಟೇ, ಪ್ರತಿಯೊಂದು ಫೈಟ್ ಮಾಸ್ಟ್ರು, ಮ್ಯೂಸಿಕ್ ಡೈರೆಕ್ಟರ್ಗಳು, ಎಲ್ಲ ಡೈರೆಕ್ಟರ್ಸ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ ಥರ ಮಾಡಿದ್ದಾರೆ ಪಿಕ್ಚರ್. ಎಲ್ಲ ಬಂದು ಪ್ರೇಕ್ಷಕರು ಅದು ಚಲನಚಿತ್ರದಲ್ಲೇ ನೋಡಬೇಕು ಅಂತ ನಮ್ಗೆ ಆಸೆ. ನಮ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿರೋ ಎಲ್ಲ ಕನ್ನಡ ಜನತೆಗಳಿಗೂ ನಾನು ಇಷ್ಟೇ ಕೇಳೋದು, ಎಲ್ಲ ಬಂದರೆ ಚಿತ್ರಮಂದಿರದಲ್ಲಿ ಬಂದು ಚಿತ್ರ ನೋಡಿ, ಟಿವಿಲಿ ನೋಡಬೇಡಿ. ಎಲ್ಲ ಚೆನ್ನಾಗಿ ಬೆಳೆಸಿ, ಎಲ್ಲರ ಹೊಸಬ್ರನ್ನೆಲ್ಲ ಚೆನ್ನಾಗಿ ಬೆಳೆಸಿ ಹಾರೈಸಿ ಅಂತ ನಾನು ಕೇಳ್ತಾ ಈ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ Karnataka. Thank you very much.
Audience ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆ ಏನ್ ಅನಿಸ್ತು ನೀವು ಒಳಗೆ ಕೂತ್ ನೋಡಿದಾಗ?
ಅವರ ರೆಸ್ಪಾನ್ಸ್, ಅವರ ಪಾಸಿಟಿವ್ ರೆಸ್ಪಾನ್ಸ್ ನಮಗೆ ಶ್ರೀರಕ್ಷೆ.
ನನಗೂ ಲವ್ವಾಗಿದೆ ಎಲ್ಲರೂ ನೋಡ್ಲಿ ಅನ್ನೋದು ನನ್ನ ಅಭಿಲಾಷೆ.
ಈ ಸಿನಿಮಾ ಯಾವಾಗ ಸರ್ ಸ್ಟಾರ್ಟ್ ಆಗಿದೆ?
ಸಿನಿಮಾ ಸ್ಟಾರ್ಟ್ ಆಗಿ 3 ವರ್ಷಗಳಾಯ್ತು. ಇದು 3ನೇ ವರ್ಷ ರಿಲೀಸ್ ಆಗ್ತದೆ.
ನಿಮ್ಮ ನಾಯಕ ನಟ ನಟಿ ಹೊಸದ್ರ ಬಗ್ಗೆ?
ಎಲ್ಲ ಹೊಸಬರೇ ಕಲಾವಿದರುಗಳೆಲ್ಲ, ತಂತ್ರಜ್ಞರೆಲ್ಲ ಸೀನಿಯರ್ಸ್. ಅವ್ರಿಗೆಲ್ರಿಗೂ ತರಬೇತಿ ಕೊಟ್ಕೊಂಡು ಅವರಿಗೆ ಕನ್ನಡ ಭಾಷೆ ಕಲಿಸ್ಕೊಂಡು ಈ ಸಿನಿಮಾನ ಮಾಡಿದ್ದೀನಿ. ಕತೆ ಬಂದು ನಮ್ಮ ನಿರ್ಮಾಪಕರು ಕತೆ, ಅವರು ತಮಿಳಿನಲ್ಲಿ ನನಗೆ ಕತೆ ಹೇಳಿದ್ರು, ಅದನ್ನ ಕನ್ನಡೀಕರಿಸಿ ಎಲ್ರಿಗೂ, ಎಲ್ಲ ವರ್ಗದವ್ರಿಗೂ, ಎಲ್ಲ ವಯಸ್ಸಿನವ್ರಿಗೂ ಅನ್ವಯ ಆಗುವಂಥದ್ದು ನನಗೂ ಲವ್ವಾಗಿದೆ. ಬರೀ ಹುಡುಗ ಹುಡುಗಿ ಲವ್ ಸ್ಟೋರಿ ಅಲ್ಲ, ಇದು ಎಲ್ಲ ಎಂಟೈರ್ ಫ್ಯಾಮಿಲಿ ಪ್ಯಾಕೇಜ್ಗೆ ಒಂದು ಸಂಬಂಧಪಡುವಂತ ಒಂದು ಕಥೆಯನ್ನು ನಾವು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ.
ಸರ್, ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬಾ ಮಾತಾಡ್ತಿದ್ದಾರೆ, ಏನಾದ್ರೂ ಒಂಚೂರು ಹೇಳಕ್ಕಾಗತ್ತಾ?
ಹೌದು,
ಒಂಚೂರು.
ಕ್ಲೈಮ್ಯಾಕ್ಸ್ ಆಕ್ಚುಲಿ ಇದಕ್ಕಿಂತ ಇನ್ನೂ ವಿಭಿನ್ನವಾಗಿ ಯಾರು ಮಾತಾಡಬಾರ್ದು ಅನ್ನೋ ಲೆವೆಲ್ಗೆ ನಾನು ಕ್ಲೈಮ್ಯಾಕ್ಸ್ ಮಾಡ್ಬೇಕು ಅನ್ನೋ ಒಂದು ಹೇಳಿದ್ದು. ಯಾಕೆಂದ್ರೆ ಮನೆವರೆಗೂ ಅವ್ರು ಅಳ್ತಾ ಹೋಗ್ತಾರೆ. ನೀವೇನಾದ್ರೂ ಇಂಟರ್ವ್ಯೂಗೆ ಅಂತ ಮೈಕ್ ಹಿಡಿದ್ರು ಕೂಡ ಯಾರಿಗೂ ಮಾತಾಡೋದಕ್ಕಾಗಬಾರ್ದು, ಬರೀ ಅಳು, ಕಣ್ಣಲ್ಲಿ ನೀರು ಬರ್ಬೇಕು. ಆ ಮಟ್ಟದಲ್ಲಿ ಕ್ಲೈಮ್ಯಾಕ್ಸ್ ನ ಪ್ಲಾನ್ ಮಾಡಿದ್ವಿ. ಅದು ಕಾರಣಾಂತರಗಳಿಂದ ಸ್ವಲ್ಪ ಡೈಲ್ಯೂಟ್ ಆಗಿದೆ ಅಷ್ಟೇ, ಬಟ್ ಚೆನ್ನಾಗಿದೆ.
ಈಗ ನೆಕ್ಸ್ಟ್ ಎಲ್ಲೆಲ್ಲಿ ವಿಸಿಟ್ ಆಗ್ಬೇಕಂತ ಥಿಯೇಟರ್ಗಳಿಗೆ? ನೆಕ್ಸ್ಟ್ ಯಾವ?
ಎಲ್ಲ ಆಲ್ಮೋಸ್ಟ್ ಎಲ್ಲ ಆಲ್ ಓವರ್ ಕರ್ನಾಟಕ ನಾವು ಪ್ಲಾನಿಂಗ್ ಇದೆ.
ಓಕೆ ಸರ್, thank you. ಒಳ್ಳೇದಾಗಲಿ. ನಿಮ್ಮ ಪಾತ್ರ ತುಂಬಾ ಹೈಲೈಟ್ ಆಗಿದೆ. ಏನ್ ಅನಿಸ್ತು?
Okay, I am very happy about the whole movie.
ಎಷ್ಟು ಖುಷಿ ಇದೆ?
ಅಂದ್ರೆ ಇಡೀ ಸಿನಿಮಾ ಬಗ್ಗೆ ನನ್ಗೆ ಭಾರಿ ಖುಷಿ ಆಯ್ತು. ಆಮೇಲೆ ಫಸ್ಟ್ ನಾನು ನಮ್ಮ ಡೈರೆಕ್ಟ್ರು ಮತ್ತು ನಮ್ಮ ಪ್ರೊಡ್ಯೂಸರ್ಗೆ ನಾನು I want to thank them because they gave me the ನಂಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನನ್ನ ಪಾತ್ರ, ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದಕ್ಕೆ ಬದಲು ನೀವೇ ಹೇಳ್ಬೇಕು ಹೆಂಗ್ ಮಾಡಿ ಚೆನ್ನಾಗಿ ಮಾಡಿ.
ತುಂಬಾ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್.
So thank you madam.
ಹೇಗ್ ಸಿಕ್ತು ಸರ್ ಪಾತ್ರ?
ಏನ್ ಮೇಡಮ್?
ಹೇಗ್ ಸಿಕ್ತು?
ಡೈರೆಕ್ಟ್ರು ನನಗೆ ಈ ಡೈರೆಕ್ಟರ್ ಜೊತೆ ಇದು ನಾನು ಎರಡನೇ ಪಿಕ್ಚರ್ ಮಾಡ್ತಿರೋದು. ಮುಂದಿನ ವಾರ ಇದೇ ಡೈರೆಕ್ಟರ್ ಜೊತೆ ಮಾಡಿರೋ ಪಿಕ್ಚರ್ ಇನ್ನೊಂದು ಸಿನಿಮಾ ರಿಲೀಸ್ ಆಗ್ತಿತ್ತು 28ನೇ ತಾರೀಕು. ಅವ್ರ ಥ್ರೂ ಅವ್ರ ಕಡೆಯಿಂದ ನನಗೆ ಈ ಸಿನಿಮಾ ಬಂದಿದ್ದು. ಆಮೇಲೆ ನಾನು ಅವರು ಹೆಂಗ್ ಮಾಡಿ ಅಂತ ಹೇಳಿದ್ರು ಅದನ್ನ ಫಾಲೋ ಮಾಡ್ಕೊಂಡು ಮಾಡಿದ್ದು. ನನಗೆ mean I like my character, not only my role, the ಇಡೀ ಸಿನಿಮಾ ಕ್ಲೈಮ್ಯಾಕ್ಸ್ ಅಂತೂ extraordinary, heart touching, heart touching it's thing.
sir, ಹೊಡಿಬೇಡಿ.
Yes madam, you ask me.
ಅದೇ ಸರ್, ಇವಾಗ ಎಲ್ರದ್ದು ರೆಸ್ಪಾನ್ಸ್ ನೋಡಿ ಏನ್ ಅನ್ಸ್ತು ನಿಮ್ಗೆ?
I am happy madam, very happy, very happy. And the talk publicity is very nice. ಈಗ ಈ ಟಾಕ್ ಪಬ್ಲಿಸಿಟಿ ಆಚೆ ಹೋದ್ಮೇಲೆ ಮುಂದಿನ ಶೋಗಳು I am sure crowd ಬರುತ್ತೆ. As of now there is a good crowd. ಇನ್ನು ನೆಕ್ಸ್ಟ್ ಶೋಗೆಲ್ಲ ಇನ್ನೂ ಕ್ರೌಡ್ ಚೆನ್ನಾಗಿ ಬರುತ್ತೆ ಅಂತ ನನಗೆ I have the hopes and I am very happy about it. Like thank you ma'am, thank.
Okay sir, thank you.